ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಬಿಗ್ ಬಾಸ್ ಸೀಸನ್ ಲೆವೆನ್ ಒಂದು ದೊಡ್ಡ ಸರ್ಪ್ರೈಸ್ ಜೊತೆ ನಿಮ್ಮೆದುರು ಬರ್ಲಿಕ್ಕೆ ರೆಡಿ ಆಗಿದೆ. ಇದೇ ಇಪ್ಪತ್ತೊಂಬತ್ತನೇ ತಾರೀಕು ಸಂಜೆ ಆರು ಗಂಟೆಗೆ ನೀವೆಲ್ಲ ಕಾಯ್ತಾ ಇದ್ದೀರಿ. ಆದರೆ ಈ ಬಾರಿ ಒಂದಷ್ಟು ಸರ್ಪ್ರೈಸ್ಗಳ ಸರಣಿ ಇದೆ. ಅದರಲ್ಲೂ ಬಹಳ ದೊಡ್ಡ ಸರ್ಪ್ರೈಸ್ ಒಂದು ನಿಮಗಾಗಿ ಕಾದಿದೆ. ಏನದು ಸರ್ಪ್ರೈಸ್? ಏನಿರುತ್ತೆ ಈ ಬಾರಿ ಬಿಗ್ ಬಾಸ್ ನಲ್ಲಿ? ಏನೆಲ್ಲ ವಿಶೇಷತೆಗಳ ಜೊತೆ ನಿಮ್ಮ ಎದುರುಗಡೆ ಬರ್ತಾ ಇದೆ? ಎಸ್, ಆ ಎಲ್ಲ ಪಾಯಿಂಟ್ಸ್ ಕೂಡ ಪಿನ್ ಟು ಪಿನ್ ಡೀಟೇಲ್ಸ್ ನ ಈ ಸ್ಟೋರಿಯಲ್ಲಿ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ನೋಡಿ, ಬಿಗ್ ಬಾಸ್ ಲೆವೆನ್ ಇದೆಯಲ್ಲ, ಸಹಜವಾಗಿ ಬಹಳಷ್ಟು ಕಾರಣಕ್ಕೆ ಈ ಬಾರಿ ಕುತೂಹಲ ಹುಟ್ಟಿಸಿತ್ತು. ನೋಡಿ, ಸುದೀಪ್ ಆಂಕರ್ ಆಗಿರ್ತಾರೋ ಇಲ್ವೋ ಅನ್ನೋದ್ರಿಂದ ಆರಂಭಿಸಿ ಯಾರ್ಯಾರು ಕಂಟೆಸ್ಟೆಂಟ್ ಆಗಿ ಬರ್ತಾರೆ, ಏನು ಸ್ಪೆಷಾಲಿಟಿ ಇರುತ್ತೆ ಈ ಬಾರಿ, ಬಹಳಷ್ಟು ಚರ್ಚೆ ಆಗಿತ್ತು. ಈಗ ಅಧಿಕೃತವಾಗಿ ಬಿಗ್ ಬಾಸ್ ಟೀಮ್ ಕೆಲವು ಸೀಕ್ರೆಟ್ಸ್ ನ ರಿವೀಲ್ ಮಾಡಿದೆ, ಇನ್ನು ಕೆಲವು ಸೀಕ್ರೆಟ್ಸ್ ನ ಹಾಗೆ ಕಾದಿಟ್ಟುಕೊಂಡಿದ್ದಾರೆ. ಹಾಗಾದ್ರೆ ಯಾವ್ಯಾವ್ದು ಆ ಸೀಕ್ರೆಟ್ಸ್ ನೋಡಿ. ನಂಬರ್ ಒನ್ ನೋಡಿ, ಈ ಬಾರಿ ಯಾರೆಲ್ಲ ಕಂಟೆಸ್ಟೆಂಟ್ ಆಗಿರ್ತಾರಲ್ಲ ಆ ಪೈಕಿ ಐದು ಜನರ ಹೆಸರನ್ನ ಮೊದಲೇ ಘೋಷಣೆ ಮಾಡ್ತಾರೆ. For the first time in the history of Bigg Boss Kannada. ಯಾವಾಗ ಬಿಗ್ ಬಾಸ್ ಆರಂಭ ಆಗುತ್ತೋ ಅದಕ್ಕೂ ಒಂದು ದಿನ ಮೊದಲೇ, ಅಂದ್ರೆ ಇಪ್ಪತ್ತೊಂಬತ್ತನೇ ತಾರೀಕು ಭಾನುವಾರ ಬಿಗ್ ಬಾಸ್ ಆರಂಭ. ಆದ್ರೆ ಇಪ್ಪತ್ತೆಂಟನೇ ತಾರೀಕು ಸಂಜೆ ಐದು ಜನ ಕಂಟೆಸ್ಟೆಂಟ್ಗಳ ಹೆಸರನ್ನ ರಿವೀಲ್ ಮಾಡ್ತಾ ಇದ್ದಾರೆ. ಯಾರ್ಯಾರು ಆ ಕಂಟೆಸ್ಟೆಂಟ್ಗಳು, ಅದಕ್ಕೊಂದು ಕನೆಕ್ಷನ್ ಇದೆ. ನೋಡಿ, ಇಪ್ಪತ್ತೆಂಟನೇ ತಾರೀಕು ಏನಿದೆ, ಅದೇ ಕಲರ್ಸ್ ಕನ್ನಡದಲ್ಲೇ ರಾಜ ರಾಣಿ ಶೋ ಫಿನಾಲೆ ಇದೆ. ಅವತ್ತು ವಿನ್ನರ್ ರನ್ನರ್ ಘೋಷಣೆ ಆಗುತ್ತೆ. ಅದೇ ವೇದಿಕೆಯಲ್ಲಿ ಐದು ಜನ ಕಂಟೆಸ್ಟೆಂಟ್ಗಳ ಘೋಷಣೆ ಆಗುವಂತದ್ದಿದೆ. ಸಿ, ಬಹಳ ಚರ್ಚೆ ಆಗ್ತಾ ಇತ್ತು, ರಾಜಾರಾಣಿ ವಿನ್ನರ್ಸು ರನ್ನರ್ಸು ಹೋಗ್ಬೋದು ಬಿಗ್ ಬಾಸ್ಗೆ ಅಂತ. ಸೊ ಅಲ್ಲೊಂದು ಕನೆಕ್ಷನ್ ಸಿಗ್ತಾ ಇದೆ. ಹೋದರೂ ಹೋಗಬಹುದು, ಅಥವಾ ಆ ಕಂಟೆಸ್ಟೆಂಟ್ಗಳ ಪೈಕಿ ಯಾರಾದ್ರೂ ಒಬ್ರು ಇಲ್ಲಿ ಬಿಗ್ ಬಾಸ್ನ ಕಂಟೆಸ್ಟೆಂಟ್ ಆದರೂ ಆಗಬಹುದು. ಆ ಎಲ್ಲ ಸಾಧ್ಯತೆಗಳು ಕೂಡ ನಿಚ್ಚಳವಾಗಿದೆ. ಅದರ ಜೊತೆಗೆ ಈ ಬಾರಿ ಇದೆಲ್ರಿಗೂ ಗೊತ್ತಿರುವಂತದ್ದು, ಅವ್ರು ಓಪನ್ ಆಗಿ ಹೇಳಿದ್ದಾರೆ ಏನಂದ್ರೆ, ಈ ಬಾರಿ ಸ್ವರ್ಗ ಮತ್ತು ನರಕ ಅನ್ನುವಂತ ಥೀಮ್ನೊಂದಿಗೆ ಬಿಗ್ ಬಾಸ್ ನ ಆರಂಭ ಮಾಡ್ತಿದ್ದಾರೆ. ಅಂದ್ರೆ ಹೆಲ್ ಅಂಡ್ ಹೆವನ್ ಅಂತ ಹೇಳಿ. ಹಾಗಾದ್ರೆ ಹೆಲ್ ಅಂಡ್ ಹೆವನ್ ಅಂದ್ರೆ ನೋಡಿ, ಕಳೆದ ಬಾರಿ ಕೂಡ ಏನ್ ಮಾಡಿದ್ರು, ಸಮರ್ಥರು ಅಸಮರ್ಥರು ಅಲ್ಲಿ ಎರಡ್ ಟೀಮ್ ಮಾಡಿ ಕಳಿಸಿದ್ರು. ಸಿ, ಅಸಮರ್ಥರು ಸೋಫಾ ಮೇಲೆ ಕೂರಂಗಿರ್ಲಿಲ್ಲ, ಒಂದ್ ರೀತಿ ಅವರು ಈ ಮೂರನೇ ದರ್ಜೆಯ ನಾಗರಿಕರು ಅನ್ನೋ ರೀತಿ ಇರ್ಬೇಕಿತ್ತು, ಹಂಗ್ ಮಾಡಿ ಕಳಿಸಿದ್ರು. ಈ ಬಾರಿ ಅದಕ್ಕಿಂತಲೂ ಹಾರಿಬಲ್ ಆಗಿರಲಿದೆ. ಯಾರ್ಯಾರು ನರ್ಕಕ್ಕೆ ಹೋಗ್ತಾರೋ ಅವ್ರ ಕತೆ ಇದೆಯಲ್ಲ, ಅವ್ರ ಗತಿ ಇದೆಯಲ್ಲ, ಯಾರಿಗೂ ಬೇಡ, ಅಷ್ಟು ಹೀನಾಯವಾಗಿರುತ್ತೆ. ಏನೇನಂದ್ರೆ ಬಹುಶಃ ನನಗನ್ಸುತ್ತೆ ಈ ನರಕದ ಶಿಕ್ಷೆ ಆದ್ರೂ ಅನುಭವಿಸ್ಬೋದು, ಆದ್ರೆ ಬಿಗ್ ಬಾಸ್ನ ನರಕ ಇದೆಯಲ್ಲ, ಅದು ಹೇಳ್ತಾರಲ್ಲ ಯಮ ನರಕ ಅಂತೇಳಿ, ನರಕ ಯಾತನೆ ಅಂತೇಳಿ, ಅದನ್ನ ಅನುಭವಿಸ್ಬೇಕಾಗುತ್ತೆ. ಹಾಗಾದ್ರೆ ಯಾರ್ಯಾರು ಹೋಗ್ತಾರೆ? ಬಿಗ್ ಬಾಸ್ ಹೆಲ್ಗೆ ಹೋಗೋದು ಯಾರು, ಬಿಗ್ ಬಾಸ್ ಹೆವನ್ಗೆ ಹೋಗೋದು ಯಾರು? ಹಾಗಾದ್ರೆ ಬಿಗ್ ಬಾಸ್ ಹೆಲ್ ಮತ್ತು ಹೆವನ್ ಅನ್ನುವಂತ ಎರಡೆರಡು ಮನೆ ಇರುತ್ತಾ? ಸಿ, ಇಲ್ಲಿವರೆಗೂ ಏನು ಬಿಗ್ ಬಾಸ್ ಒಂದೇ ಮನೆ ಇದ್ದಿದ್ದು, ಒಂದೇ ಮನೆಯಲ್ಲೇ ಎರಡು ಟೀಮ್ ಆಗಿರ್ತಾ ಇದ್ರು. ಎರಡು ಟೀಮಲ್ಲಿ ಒಬ್ರಿಗೆ ಲಾಸ್ಟ್ ಟೈಮ್ ಸಮರ್ಥರು ಅಸಮರ್ಥರು ಅಂತ ಮಾಡಿದ್ರು. ಒಬ್ರು ಒಂದ್ ಟೀಮ್ ಅವ್ರು ಕೆಳಗೆ ಕೂರ್ಬೇಕು, ಇನ್ನೊಂದು ಟೀಮ್ ಅವ್ರು ಮೇಲ್ ಕೂರ್ಬೇಕು ಅಂತ ಮಾಡಿದ್ರು. ಈ ಬಾರಿ ಸ್ವರ್ಗ ಯಾವುದು ನರಕ ಯಾವುದು? ಹಂಗಾದ್ರೆ ಸಿ, ಮನೆ ಏನಾದ್ರೂ ಎರಡು ಭಾಗ ಮಾಡ್ತಾರಾ ಅಥವಾ ಎರಡೆರಡು ಮನೆ ಇಡ್ತಾರಾ? ಈ ಎಲ್ಲ ಪ್ರಶ್ನೆಗಳು ಕುತೂಹಲ ಇದೆ. ಸಿ, ಇದಕ್ಕೆ ನಾವು ಉತ್ತರನೂ ಕೊಡ್ತೇನೆ. ಅದ್ರ ಜೊತೆಗೆ ಮತ್ತೊಂದು ಇಂಪಾರ್ಟೆಂಟ್, ಈ ಬಾರಿ ಹೆಲ್ ಮತ್ತು ಹೆವನ್ಗೆ ಯಾರು ಹೋಗ್ಬೇಕು ಅಂತ ಡಿಸೈಡ್ ಮಾಡೋದು ಯಾರು? ನೀವು. ನೀವು ವೋಟ್ ಮಾಡ್ಬೇಕು, ಯಾರು ನರಕಕ್ಕೆ ಹೋಗ್ಬೇಕು ಯಾರು ಸ್ವರ್ಗಕ್ಕೆ ಹೋಗ್ಬೇಕು ಅಂತ. ನೀವು ಯಾರು ನರಕಕ್ಕೆ ಹೋಗ್ಬೇಕು ಅಂತ ಅತಿ ಹೆಚ್ಚು ಮತಗಳನ್ನ ಹಾಕ್ತಿರೋ ಅವ್ರು ನರಕಕ್ಕೆ ಹೋಗ್ತಾರೆ. ಯಾವಾಗ ಒನ್ಸ್ ಕಂಟೆಸ್ಟೆಂಟ್ ಫೈನಲ್ ಆಗುತ್ತಲ್ಲ, ಸಿ ಹಿಂದಿನ ದಿನನೇ ಐದ್ ಜನನ್ನ ಆಲ್ರೆಡಿ ಡಿಸೈಡ್ ಮಾಡಿರ್ತಾರೆ ಯಾರು ಅಂತ ಹೇಳಿ. ಸೊ ಆ ಐದ್ ಜನರಲ್ಲೂ ಕೂಡ ಯಾರ್ಯಾರು ಹೋಗ್ಬೇಕು, ಆ ಐದು ಜನರ ಪೈಕಿ ಹೆಲ್ಲಿಗೆ ಹೋಗೋದು ಯಾರು, ಹೆವನಿಗೆ ಹೋಗೋದು ಯಾರು ಅಂತ ನೀವು ವೋಟ್ ಮಾಡ್ಬೇಕು, ನಂಬರ್ ಒನ್. ಅದಾದ ನಂತರ ಇಪ್ಪತ್ತೊಂಬತ್ತನೇ ತಾರೀಕು ಮತ್ತೆ ಸೆಲೆಕ್ಷನ್ ನಡೆಯುತ್ತೆ, ಯಾರು ಹೆಲ್ಗೆ ಯಾರು ಹೆವನ್ಗೆ ಅನ್ನುವಂಥದ್ದು. ಬಹುಶಃ ಬಹಳ ಕುತೂಹಲಕಾರಿಯಾಗಿದೆ ಈ ಬಾರಿಯ ಬಿಗ್ ಬಾಸ್ ಆರಂಭವೇ ಸಾಕಷ್ಟು ಕೌತುಕವನ್ನ ಹುಟ್ಟಿಸ್ತಾ ಇದೆ. ಬಹುಶಃ ಈ ಕಾನ್ಸೆಪ್ಟ್ ಇದೆಯಲ್ಲ, ಅವರು ಹೆಲ್ಲು ಹೆವನ್ ಅಂತಲಿ ಆರಂಭದಲ್ಲೇ ಮಾಡಿರೋದು, ಆರಂಭದಿಂದಲೇ ಒಂದು ಥ್ರಿಲ್ನ ಕೊಡ್ಲಿಕ್ಕೆ ಅವ್ರು ರೆಡಿ ಆಗಿದ್ದಾರೆ. ಮೋಸ್ಟ್ಲಿ ಎಲ್ಲೋ ಎರಡು ಮೂರು ವಾರ ಆದ್ಮೇಲೆ ಇಲ್ಲಿವರೆಗೂ ಏನಾಗ್ತಿತ್ತು, ಮೊದಲನೇ ವಾರ ತುಂಬಾ ಸಾಫ್ಟ್ ಆಗಿ ಹೋಗ್ತಾ ಇತ್ತು, ಬಹಳ ಸ್ಮೂತ್ ಆಗಿ ಹೋಗ್ತಾ ಇತ್ತು. ಒಂದಷ್ಟು ನಗು, ಖುಷಿ, ಫ್ರೆಂಡ್ಶಿಪ್ಪು, ಪರಿಚಯ ಮಾಡ್ಕೊಳ್ಳೋದು, ಹಿಂಗೆಲ್ಲ ಹೋಗ್ತಾ ಇತ್ತು. ಈ ಬಾರಿ ಅವೆಲ್ಲ ಇಲ್ವೇ ಇಲ್ಲ, ಆ ಸೀನೇ ಇಲ್ಲ. ಡೈರೆಕ್ಟ್ ಸ್ವರ್ಗ ನರಕ ಅಂದ್ರೆ ಏಕ್ಮಾರ್ ದೋ ತುಕಡ ಆ ರೀತಿ ಶುರು ಮಾಡ್ತಾ ಇದ್ದಾರೆ. ಅಂದ್ರೆ ನೋಡಿ ಏನ್ ಮಾಡ್ತಿದ್ದಾರೆ ಬಿಗ್ ಬಾಸ್, ಎಲ್ಲೋ ಒಂದ್ ಕಡೆ ಆರಂಭದಲ್ಲಿ ಅಷ್ಟರ ಮಟ್ಟಿಗೆ ಈ ಬಾರಿ ಅಷ್ಟು ಅಟ್ರಾಕ್ಟಿವ್ ಆಗಿಲ್ಲ ಅನ್ನೋ ಕಮೆಂಟ್ಸ್ ಎಲ್ಲ ಬರುತ್ತಲ್ಲ, ಅದು ಬರಬಾರ್ದು ಅಂತ ಡಿಸೈಡ್ ಮಾಡ್ಬಿಟ್ಟಿದ್ದಾರೆ. ಅದಕ್ಕೋಸ್ಕರ ಈ ರೀತಿಯ ಕಾನ್ಸೆಪ್ಟ್ ಮಾಡಿದ್ದಾರೆ. ಇನ್ನು ಈ ಬಾರಿ ಬಿಗ್ ಬಾಸ್ ಅಲ್ಲಿ ಮತ್ತೊಂದು ವಿಶೇಷ ಅಂದ್ರೆ, ನೀವು ಇಲ್ಲಿವರೆಗೂ ಏನ್ ಮಾಡ್ತಿದ್ರಿ, ದಿನ ಎಲ್ಲ ಏನಾಗ್ತಿದೆ ಅಂತ ಲೈವ್ ಅಲ್ಲಿ ನೋಡ್ತಾ ಇದ್ರಿ. ನೋ, ಈ ಬಾರಿ ಲೈವ್ ಇರಲ್ಲ. ಯಾಕಂದ್ರೆ ಲೈವ್ ಅಲ್ಲೇ ಎಲ್ಲ ನೋಡಿದ್ಮೇಲೆ ಮತ್ತೆ ರಾತ್ರಿ ಯಾಕೆ ಕೂತ್ಕೊಂಡು ನೋಡ್ತೀರಿ ನೀವು? ಅದಕ್ಕೋಸ್ಕರ ಲೈವ್ ಇರೋದಿಲ್ಲ ಈ ಬಾರಿ. ಆದ್ರೆ ಅನ್ಸೀನ್ ಇರುತ್ತೆ. ಸಿ, ಅನ್ಸೀನ್ ಎಪಿಸೋಡ್ ಇರುತ್ತಲ್ಲ, ಅದನ್ನ ಕೊಡ್ತಾರೆ. ಅದ್ರಲ್ಲಿ ಒಂದಿಷ್ಟು ಇಂಟ್ರೆಸ್ಟಿಂಗ್ ಕಂಟೆಂಟ್ನೇ ಕೊಡ್ತಾರೆ ಅವರು. ಸೊ ಅದನ್ನ ಈ ಬಾರಿ ಕೂಡ ಮುಂದುವರಿಸ್ತಾ ಇದ್ದಾರೆ. ಮತ್ತೆ ವಿಶೇಷವಾಗಿ ನಿಮಗಾಗಿ, ನೀವು ಯಾರು ಸೋಷಿಯಲ್ ಮೀಡಿಯಾದಲ್ಲಿ ಕಂಟೆಂಟ್ ಕ್ರಿಯೇಟ್ ಮಾಡ್ತಿರಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಆಕ್ಟಿವ್ ಆಗಿರ್ತಿರಲ್ಲ, ನಿಮಗೋಸ್ಕರ ಒಂದು ಸರ್ಪ್ರೈಸ್ ಇಟ್ಟಿದ್ದಾರೆ. That's a big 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 surprise social media content ಕ್ರಿಯೇಟರ್ಸ್ಗೆ ಅಂತಲೇ ಈ ಒಂದು ಸರ್ಪ್ರೈಸ್ ನ ಇಟ್ಟಿದ್ದಾರೆ. ಅದೇನು ಅಂತ ಅವತ್ತೇ ಹೇಳ್ತಾರೆ. ಮೋಸ್ಟ್ಲಿ ನಾನು ಅಂದಾಜು ಮಾಡ್ತಾ ಇದ್ದೆ, ಒಂದು ಬಿಗ್ ಬಾಸ್ ನ ಕಂಟೆಂಟ್ಗಳನ್ನ ನೀವು ಹಾಕೋಬಹುದು, ಯಾವುದೇ ಸ್ಟ್ರೈಕ್ ಆಗ್ಲಿ ಕಾಪಿರೈಟ್ ಆಗ್ಲಿ ಕ್ಲೈಮ್ ಮಾಡೋದಿಲ್ಲ ಅನ್ನೋದು ಒಂದಾಗಿರ್ಬೋದು. ಎರಡನೇದು, ಯಾರ್ದು ಒಳ್ಳೆ ಅದ್ಭುತವಾದ ಕಂಟೆಂಟ್ ಕ್ರಿಯೇಟ್ ಮಾಡ್ತಾರೆ, ಸಿಕ್ಕಾಪಟ್ಟೆ ವೈರಲ್ ಆಗುವಂತ ಕಂಟೆಂಟ್ ಕ್ರಿಯೇಟ್ ಮಾಡ್ತಾರೆ, ಅಂದ್ರೆ ಬಿಗ್ ಬಾಸ್ಗೆ ಅಡ್ವಾಂಟೇಜ್ ಆಗೋ ತರ ಅಂತಹ ಕಂಟೆಂಟ್ ಕ್ರಿಯೇಟರ್ಸ್ನ ಏನೋ ಒಂದು ಸ್ಟೇಜ್ ಮೇಲೆ ಕರೆಯುವಂಥದ್ದು, ಏನೋ ಒಂದು ಗಿಫ್ಟ್ ಕೊಡುವಂಥದ್ದು, ಸರ್ಪ್ರೈಸ್ ಕೊಡುವಂಥದ್ದು, ಈ ರೀತಿದ್ದೇನೋ ಒಂದು ಕೊಡುವಂತ ಸಾಧ್ಯತೆ ನಿಚ್ಚಳವಾಗಿದೆ. ನೀವೇನಿರ್ಬೋದು ಅಂತ ಗೆಸ್ ಮಾಡ್ತೀರಿ, ಕಮೆಂಟ್ ಮಾಡಿ. ಹಾಗೆ ಈ ಬಾರಿ ಒಂದು ಮೂರು ಹ್ಯಾಶ್ ಟ್ಯಾಗ್ ಕೂಡ ಆರಂಭದಲ್ಲೇ ಕೊಟ್ಟಿದ್ದಾರೆ, ಯಾವ ಹ್ಯಾಶ್ ಟ್ಯಾಗ್ ನ ಸೋಷಿಯಲ್ ಮೀಡಿಯಾದಲ್ಲಿ ಯೂಸ್ ಮಾಡಬೇಕು ಅಂತ. Number one B B K eleven, ಎರಡನೇದು ಕಲರ್ಸ್ ಕನ್ನಡ, ಮೂರನೇದು ಹೊಸ ಅಧ್ಯಾಯ. ಈ ಬಾರಿ ಹೊಸ ಅಧ್ಯಾಯ ಅಂತ ಹೇಳ್ತಿದ್ದಾರೆ ಅವರು. ಸಿ ಸುದೀಪ್ ಅದನ್ನ ಮೊದಲೇ ಹೇಳಿದ್ರು. ನನಗೀಗ ಅನ್ನಿಸ್ತು ಇವರ ಪ್ರೆಸ್ ಮೀಟ್ ನೋಡಿದ್ಮೇಲೆ ಡೆಫಿನೆಟ್ಲಿ ಇದೊಂದು ಹೊಸ ಅಧ್ಯಾಯ. ಹನ್ನೊಂದನೇ ಸೀಸನ್ ಇದೆಯಲ್ಲ, ಸ್ವರ್ಗ ನರಕ ಅಂತೇಳಿ ಆರಂಭದಲ್ಲೇ ಮಾಡ್ಕೊಂಡು ಹೋಗ್ತಿರುವಂಥದ್ದು, ಅಲ್ಲಿ ಹೆಂಗಿರುತ್ತೆ, ಏನಿರುತ್ತೆ, ಎರಡೆರಡು ಮನೇನಾ ಒಂದೇ ಮನೇನಾ, ಯಾರು ಯಾವ ರೀತಿ ಸ್ವರ್ಗದಲ್ಲಿ ಇರ್ಬೇಕಾಗುತ್ತೆ, ಯಾರು ಯಾವ ರೀತಿ ನರಕದಲ್ಲಿ ಇರ್ಬೇಕಾಗುತ್ತೆ, ಅಲ್ಲಿ ಯಮಧರ್ಮರಾಜ ಯಾರು, ಅಲ್ಲಿ ಚಿತ್ರಗುಪ್ತ ಯಾರು, ಯಮಧರ್ಮರಾಜ ಶಿಕ್ಷೆ ಕೊಡೋದು ಯಾವ ರೀತಿ, ಹಾಗೆ ಸ್ವರ್ಗದಲ್ಲಿರೋರಿಗೆ ರಂಬೆ ಊರ್ವಶಿ ಮೇನಕೆಯರು ಸಿಗ್ತಾರಾ, ಈ ಎಲ್ಲ ಪ್ರಶ್ನೆಗಳು ಇದೆ. ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ನಾವ್ ಎಷ್ಟೇ ಕೇಳಿದ್ರು ಅವ್ರು ಹೇಳಿದ್ದು ಒಂದೇ ಮಾತು, ಇಪ್ಪತ್ತೊಂಬತ್ತನೇ ತಾರೀಕು ಸಂಜೆ ಆರು ಗಂಟೆಗೆ ಉತ್ತರ ಕೊಡ್ತೀವಿ ಅಂತ. ಮತ್ತೆ ಸ್ವರ್ಗ ಅಂದ್ರೆ ಸ್ವರ್ಗದ ರೀತಿಯಲ್ಲೇ ವಿನ್ಯಾಸ, ದೇವಲೋಕ. ಈ ಕಡೆ ನರಕ ಅಂದ್ರೆ ನರಕದ ರೀತಿಯಲ್ಲೇ ವಿನ್ಯಾಸ, ಯಮಲೋಕ. ಆ ರೀತಿಯೇ ಕಾನ್ಸೆಪ್ಟ್ನ ಕೂಡ ಮಾಡಿ ಕೊಡ್ತಾ ಇದ್ದಾರೆ. ಬಹಳಷ್ಟು ಪ್ರಶ್ನೆಗಳು ನಮ್ಮ ಮುಂದೆ ಇದೆ, ಆದ್ರೆ ಅದೆಲ್ಲದಕ್ಕೂ ಉತ್ತರವನ್ನ ಅವರು ಅವತ್ತೇ ನೋಡಿ ಅಂತ ಹೇಳಿ ಫುಲ್ ಸ್ಟಾಪ್ ಇಟ್ಟಿದ್ದಾರೆ. ಮತ್ತೆ ಸುದೀಪ್ ಕೂಡ ಬಹಳ ಡಿಫ್ರೆಂಟ್ ಆಗಿ ಕಾಣಿಸ್ಕೊತಾ ಇದ್ದಾರೆ. ವೈಟ್ ಅಂಡ್ ವೈಟ್ ಅಲ್ಲಿ ಅವರ ಆಂಕರಿಂಗ್ ಬರ್ತಾ ಇರೋದೇ ವೈಟ್ ಅಂಡ್ ವೈಟ್ ಅಲ್ಲಿ, ಅಂದ್ರೆ ಅದು ಸ್ವರ್ಗಕ್ಕೂ ಮ್ಯಾಚ್ ಆಗಬೇಕು, ನರಕಕ್ಕೂ ಮ್ಯಾಚ್ ಆಗಬೇಕು, ಆ ರೀತಿ ಮಾಡ್ತಾ ಇದ್ದಾರೆ. ಮೋಸ್ಟ್ಲಿ ಆರಂಭದಿಂದಲೇ ಒಂದಷ್ಟು ಫೈಟ್ ಗೀಟ್ ಎಲ್ಲ ಇಡಂಗ್ ಕಾಣಿಸ್ತಾ ಇದ್ದಾರೆ. ಇವ್ರು ಹೇಳ್ತಿರೋದು ನೋಡಿದ್ರೆ ಆರಂಭದಿಂದಲೇ ಮನೆಯಲ್ಲಿ ಒಂದಷ್ಟು ಹಂಗಾಮ ಇರುತ್ತೆ, ಬಹಳ ಸ್ಮೂತ್ ಆಗಿ ತಗೊಂಡೋಗೋ ಲೆಕ್ಕಾಚಾರವೇ ಇಲ್ಲ. See finally what T R P, ಜನರು ಅಟ್ರಾಕ್ಟ್ ಆಗ್ಬೇಕು, ಕೂತ್ಕೊಂಡು ನೋಡ್ಬೇಕು, ಅದಕ್ಕೆ ಏನ್ ಬೇಕೋ ಆ ರೀತಿಯ ಕಾನ್ಸೆಪ್ಟ್ನ ಈ ಬಾರಿ ಬಿಗ್ ಬಾಸ್ ಮಾಡಿದೆ. ನಿಮ್ಮ ಪ್ರಕಾರ ಈ ಕಾನ್ಸೆಪ್ಟ್ ಸಕ್ಸಸ್ ಆಗ್ಬೋದು ಅನ್ಸುತ್ತಾ? ಈ ಸ್ವರ್ಗ ನರಕ ಅನ್ನೋದಿದೆಯಲ್ಲ, ಈ ಪ್ಲಾನ್ ಏನ್ ಮಾಡಿದ್ದಾರೆ, ಇದು ವರ್ಕ್ ಆಗ್ಬೋದು ಅನ್ಸುತ್ತಾ? ಮತ್ತೆ ಎರಡೆರಡು ಮನೆ ಇರ್ಬೋದು ಅನ್ಸುತ್ತಾ ಅಥವಾ ಒಂದೇ ಮನೆ ಇರ್ಬೋದು ಅನ್ಸುತ್ತಾ? ನಿಮ್ಮ ಪ್ರಕಾರ ಎರಡು ಮನೆ ಇರ್ಬೋದಾ, ಒಂದೇ ಮನೆ ಇರ್ಬೋದಾ? ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಹಾಗೆ ನೀವಿನ್ನೂ PublicFirst ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.